ಇವತ್ತು ನಮ್ಮ ವೀಕ್ಷಕರಿಗೆ ಏನ್ ಮಾಡಿ ತೋರ್ಸಾತೀರಿ?
ಚಟ್ಪಟ್ ರಸಂ.
ಝಟ್ಪಟ್ ಆಗಿ rasam ಮಾಡಿ ತೋರ್ಸಾತಾರಂತ. ಬರ್ರಿ ಹಂಗಿತ್ತಂದ್ರ
ನೆಗಡಿ ಕೆಮ್ಮ ಇದ್ದಾಗ ಚಳಿಗಾಲ ಒಳಗ ಮಳೆಗಾಲ ಒಳಗ. ಸೊ ಡಿಶ್ ಅಂತೂ ಈಗ ರೆಡಿ ಆಗೈತಿ, ಎಕ್ದಮ್ ಬಿಸಿ ಬಿಸಿ ಐತಿ.
First class.
So ತೋರ್.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Thumbnail ನೋಡಂತ್ರು ನಿಮಗೆ ಗುರ್ತಾಗಿರಾಕ ಬೇಕಾ ಇವತ್ತು ಕುಕ್ ಮಾಡಕ ಯಾರು ಬರಾಕತ್ತಾರಂತ. Very special person, very V I P person ನನ್ನ ಜೀವನದಾಗಂತ್ರು. ಪ್ಲೀಸ್ welcome ನಮ್ಮ ಅಣ್ಣಾರು. ಏ ನಮಸ್ಕಾರ ಅಣ್ಣಾರು, ಹೆಂಗದ್ರಿ?
ನಮಸ್ಕಾರ, ಆರಾಮದ ನೋಡಪ್ಪ. ಭಾಳ ದಿವಸ ಮೇಲೆ ಭೇಟಾಗಿ.
ಹಾ ಓಕೆ, ಸೊ ಇವತ್ತು ಭಾಳ ದಿವಸ ಆದ್ಮೇಲೆ ಭೇಟಿ ಆಗೋದಲ್ದ, ಭಾಳ ದಿವಸ ಆದ್ಮೇಲೆ ಅವರು ಟೈಮ್ ತಕೊಂಡು ನಮ್ಮ KaiTuttu ಚಾನಲ್ಗೆ ಬಂದಾರ.
ಹ್ಞೂ Busy busy.
So once again welcome. ಹಾ, ಬಿಸಿ ಬಿಸಿ ಪರ್ಸನ್ಗೆ welcome. ಇವತ್ತು ನಮ್ಮ ವೀಕ್ಷಕರಿಗೆ ಏನ್ ಮಾಡಿ ತೋರ್ಸಾತೀರಿ?
ಚಟ್ಪಟ್ ರಸಂ.
ಝಟ್ಪಟ್ ಆಗಿ rasam ಮಾಡಿ ತೋರ್ಸಾತಾರಂತ. ಬರ್ರಿ ಹಂಗಿತ್ತಂದ್ರ.
ನೆಗಡಿ ಕೆಮ್ಮ ಇದ್ದಾಗ ಚಳಿಗಾಲ ಒಳಗ ಮಳೆಗಾಲ ಒಳಗ ಐದು ಹತ್ತು ನಿಮಿಷ ರೆಡಿ ಆಕೈತಿ.
ಓಕೆ, ಐದ ಐದು ನಿಮಿಷ ಹೋಗಿ ರೆಡಿ ಆಗುವಂತ rasam ತೋರ್ಸತ್ತಾರ.
ಹತ್ತು ನಿಮಿಷ ಅಲ್ಲ, ಐದು ನಿಮಿಷ ಒಳಗೆ.
ಬರ್ರಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣಂತ.
ಮೆಣಸು, ಸಾಸ್ವಿ, ಜೀರಿಗೆ, ಬೆಲ್ಲ, ಹುಂಚಿ ರಸ, ಒಣ ಮೆಣಸಿನ್ಕಾಯಿ, ಉಪ್ಪು, ಕರಿಬೇವು ಮತ್ತು ಎಣ್ಣೆ.
ಈಗ ಇದನ್ನ ಮಾಡಕ್ಕೆ ಫಸ್ಟಿಗೆ ಏನು ಬೇಕ್ರಿ ಅನ್ನಾರ?
ಪ್ಯಾನ್ ತಗೋರ.
ಓಕೆ, ಸೊ ಫಸ್ಟಿಗೆ ಪ್ಯಾನ್ ಕೊಡೋಣಂತ. ಅದಕ್ಕೂ ಮುಂಚೆ ಗ್ಯಾಸ್ ಹಚ್ಚಿ ಕೊಟ್ಬಿಡೋಣ.
ಹ್ಞೂ
ಸಾರಿ, ಗ್ಯಾಸ್ ಪ್ಯಾನ್ ಎರಡೂ ರೆಡಿ ಐತಿ.
ಸ್ವಲ್ಪ ಹೈ ಫ್ಲೇಮ್ ಏನು ಬೇಡ, ಮೀಡಿಯಮ್ ಫ್ಲೇಮ್ ಇರಲಿ.
ಲೋ ಫ್ಲೇಮ್ ಐತಿ, ಈಚೆ ಕಡೆ ಬಂದ್ಬಿಡ್ರಿ. ಆಲ್ yours.
ನಾವು ಬಂದೀನಿ. All mais, all mine, not mais.
S,
ಸ್ವಲ್ಪ ಮೆಣಸು,
ಫಸ್ಟಿಗೆ ಹ್ಞೂ ಹ್ಞೂ ಒಂದು ಮೂರು ನಾಲ್ಕು ಚಮಚ ಅಷ್ಟು ಮೆಣಸಿನ ಕಾಳು ತೊಗೊಂಡಾರ.
ಅಷ್ಟೇನು ಭಾಳ, ಸ್ವಲ್ಪ ಓಕೆ. ಹ್ಞೂ ಹ್ಞೂ ಸ್ವಲ್ಪ ಮೊದಲೇಕಿನ ಫ್ರೈ ಮಾಡ್ಕೊಳ್ಳೋದು,
ಓಕೆ, ಅಂದ್ರೆ ಒಂದು ಎರಡು ಚಮಚ ಅಷ್ಟು ರೀ. ಹ್ಞೂ ಹ್ಞೂ ಅಂದ್ರೆ ಎಣ್ಣೆ ಹಾಕ್ಲಾರ್ದ ಹುರ್ಕೊಳ್ಳೋದ್ರಿ ಅದನ್ನ.
ಎಣ್ಣೆ ಹಾಕ್ಲಾರ್ದ. ಇದೊಂದು ಸ್ವಲ್ಪ ಮೊದಲೇಗೆ ಫ್ರೈ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಇವು ಬಿಸಿ ಆದ್ಮೇಲೆ ಆಮೇಲೆ ಜೀರಿಗೆ ಹಾಕೋದು.
ಜೀರಿಗೆ
ಹ್ಞೂ ಇಲ್ಲಿಗ ಜೀರಿಗೆ ಮೊದಲೇ ಹಾಕಿದ್ರೆ ಎಲ್ಲ ಸುಟ್ಟು ಹೋಗ್ಬಿಡ್ತೈತೆ.
ಕರೆಕ್ಟ್.
ಈಗ ಇದು ಸ್ವಲ್ಪ ಬಿಸಿ ಆಗ್ಯಾವೆಲ್ಲ.
ಹಾಂ ರೀ ಅಣ್ಣ ರೀ.
ಸೊ ಇದು ಹೊತ್ತಕ್ಕಿಂತ ಮೊದಲೇಕ ಸ್ವಲ್ಪ ಜೀರಿಗೆ ಒಂದು ಸ್ವಲ್ಪ ಹಾಕೊಂಡ್ಬಿಡೋಣ. ಜೀರ್
ಸೊ ನಾನು ನೋಡ್ದಂಗೆ ಈಗ ಅದ್ರೊಳಗೆ ಸ್ವಲ್ಪ ಆಯಿಲ್ ರಿಲೀಸ್ ಆಗೈತಲ್ರಿ ಅದು ಮೆಣಸಿನ ಕಾಳದ್ದು.
ಹ್ಞೂ ಹ್ಞೂ ನ್ಯಾಚುರಲಿ.
ಯಾಕಂದ್ರೆ ಚಮಚೆ ತುದಿಗೆ ಎಲ್ಲ ನ್ಯಾಚುರಲ್ ಆಯಿಲ್ ಎಸೆನ್ಸ್ ಅದ್ರೊಳಗಿಂದ ಬಂದೈತಿ.
ಹ್ಞೂ ನ್ಯಾಚುರಲಿ.
ಸೊ ಅದು
ಸೊ ಆಯಿಲ್ ಇದಕ್ಕೆ ಎಕ್ಸ್ಟರ್ನಲ್ ಹಾಕೋದು ಗರಜ್ ಇಲ್ಲ ಇದಕ್ಕೆ.
ಕರೆಕ್ಟ್. ಜೀರಿಗೆ ಎಷ್ಟು ಹಾಕೊಂಡ್ರಿ ಅಣ್ಣ ರೀ? ಒನ್ ಒನ್ ಟೇಬಲ್ ಸ್ಪೂನ್ ಸಾಕಲ್ರಿ?
ಸಾಕು ಸಾಕು ಇಷ್ಟ. ಹ್ಞೂ ಸಾಕು ಸಾಕು.
ಓಕೆ ಅಣ್ಣ ರೀ.
ಇದೊಂದು ಸ್ವಲ್ಪ ಬಿಸಿ ಆದಮೇಲೆ ಚಟ್ ಚಟ್ ಅನ್ನಕತ್ತಂತಂದ್ರೆ ತೆಗೆದ್ಬಿಡೋದು ಇದನ್ನ ಅಷ್ಟೆ.
ಹ್ಞೂ ಹ್ಞೂ ಓಕೆ,
ಓಕೆ, ಇದೆಲ್ಲ ಪರ್ಫೆಕ್ಟಾಗಿ ಹುರ್ಕೊಂಡೈತಿ ಈಗ.
ಹಾಂ ರೀ.
ಸೊ ಇದನ್ನ ಗ್ಯಾಸ್ ಆಫ್ ಮಾಡ್ಕೊಂಡು ಹೊರಗೆ ತೆಗೆದು ಚೆಂದಾಗಿ ಪೌಡ್ರ್ ಮಾಡ್ಕೊಳ್ಳೋದು ಇದನ್ನ.
ಹ್ಞೂ ಹ್ಞೂ ಓಕೆ, ಅಂದ್ರೆ ನಿಮ್ಗೆ ಈಗ ನೆಕ್ಸ್ಟ್ ಕುಟಾಣಿ ಬೇಕಾ?
ಎಸ್. ಸೊ ಇವಾಗ ಮತ್ತೆ ಇದ್ರ ಹಾಕುನು, ಪುಟಾಣಿ ಹಾಕುನು.
ಕುಟಾಣಿನೇ ಹಾಕೊಂಡ್ಬಿಡ್ತೀರಿ?
ಯಾಕಂದ್ರೆ ಇದು ಮತ್ತೆ ಬಿಸಿ ಅದಕ್ಕೆ ಮಾಡೋದು ಗೊತ್ತೇನು ಪವನ್?
ಹಾಂ ರೀ.
ಯಾಕೆ ಹೇಳೋನು?
ಅಂದ್ರೆ ಕುಟ್ಟಿದ್ರೆ ಕುಟ್ಟಾಕ ಈಸಿ ಆಗ್ಬೇಕಂತ ಹೇಳ್ರಿ.
ಹ್ಞೂ ಲಘು ಪೌಡ್ರ್ ಹಾಕಿ ನೋಡಿ.
ಓಕೆ ನೋಡ್ರಿ,
ಅಡುಗೆ ಒಳಗೆ ನೀನು ಗೊತ್ತಾಗ್ಬಿಟ್ಟೈತೆ ನಿನಗೆ, ಮಾಡಿ ಮಾಡಿ. ಸೊ ಈಗ ಇದನ್ನು ಕುಟ್ಕೊಂಡು
ಕುಟ್ಕೋತೀರಿ?
ಫುಲ್ ಫೈನ್ ಪೌಡ್ರ್ ಆಗ್ಬೇಕೇನ್ರಿ ಏನು ಹೆಂಗೇನ್ರಿ?
ಗರಿ ಗರಿ ಆದ್ರೆ ಸಾಕು, ಭಾಳ ಹಿಂಗೆ ಎಕ್ದಮ್ ಪೌಡ್ರ್ ಆಗೋದಿಲ್ಲ, ಸ್ವಲ್ಪ ಹಿಂಗೆ ದಟ್ಟಾಗಾದ್ರೆ ನಡೀತೈತೆ.
ಓಕೆ, ಅಂದ್ರೆ ಲೈಟ್. ಹ್ಞೂ ಅನ್ನಾರೆ ನೀವು ಮೆಡಿಕಲ್ ಇದನ್ನು ಮಾಡ್ತೀರಿ, ಮೆಡಿಕಲ್ ಫೀಲ್ಡ್ನಾಗ ಈಗ ಸದ್ಯಕ್ಕೆ ವರ್ಕ್ ಮಾಡ್ತೀರಿ.
ಹ್ಞೂ
ನೀವು ಕಲ್ತಿದ್ದು I T I electrical.
ಹ್ಞೂ
ಮತ್ತು ಇದು ಅಡುಗೆ ಒಳಗೆಲ್ಲ ಹೆಂಗೇನು ಇಂಟ್ರೆಸ್ಟ್ ನಿಮಗೆ?
ಹೊರಗಿನ ತಿನ್ನೋಕ್ಕಿಂತ ಮನೆಯಿಂದ ಮಾಡ್ಕೊಂಡು ತಿನ್ಬೇಕಂತ ಇಚ್ಛೆ. ಸೊ ಅದಕ್ಕೆ ಟ್ರೈ ಮಾಡೋದು, ಯೂಟ್ಯೂಬ್ ನೋಡೋದು, ಟ್ರೈ ಮಾಡೋದು.
ಓಕೆ.
ಈಗ ನೀವೆಲ್ಲ ಯೂಟ್ಯೂಬ್ ಮಾಡಿ ಮಾಡಿ ಹಾಕ್ತಿರಲ್ಲ, ಅಂಥವು ನೋಡಿ ನೋಡಿ ಟ್ರೈ ಮಾಡಿ ಮಾಡಿ ಹೊಸದು ಏನಾರ ಒಂದು ಕಲಿಯೋದು.
ಓಹೋ ಹೋ. ಹಾಂ ಹಾಂ. ನೋಡ್ರಿ, ಯೂಟ್ಯೂಬಿಂದ ಎಷ್ಟೆಲ್ಲ ನಿಮ್ಗೆ ಏನಂತಾರೆ ಅದಕ್ಕೆ ಕಲಿಯಾಕ ಸಿಗ್ತೈತಿ. ಯೂಟ್ಯೂಬಿಂದ ಬರೀ ಟೈಮ್ ಪಾಸ್ ಆಕೈತೆ ಅನ್ನೋರು ಭಾಳ ಮಂದಿ ಇರ್ತಾರೆ, ಬಟ್ ಯೂಟ್ಯೂಬಿಂದ ಕಲಿಯಾಕ ಸಿಗ್ತೈತೆ ಅಂತ ಹೇಳಿ ನಮ್ಮನ್ನಾರು ಹೇಳಕತ್ತಾರೆ.
ಎರಡೂ ಐತಿ, ಟೈಮ್ ಪಾಸ್ ಆಕೈತಿ, ಟೈಮ್ ವೇಸ್ಟ್ ಆಕೈತಿ, ಕಲ್ಕೊಳ್ಳೋದು ಬರ್ತೈತಿ.
ಹ್ಞೂ ಎಸ್ ಅಂತ ಅದಕ್ಕೆ ನಮ್ಮ ವಿಡಿಯೋ ಅಷ್ಟೇ ನೋಡ್ರಿ ನೀವು.
ಅದನ್ನ ಹೆಂಗೆ ಯೂಟಿಲೈಸ್ ಮಾಡ್ತೀರಿ ಅದ್ರ ಮೇಲೆ ಬರ್ತೈತೆ. ಹ್ಞೂ ಹ್ಞೂ
ಸೊ ಇದೇ ಖುಷಿಗೆ ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಅನ್ನಾರ್ನ ಕರ್ಕೊಂಬಂದೆ ನೀವತ್ತು.
ಇದೆಲ್ಲ ಕುಟ್ಟಿ ಪುಡಿಯಾಗಿ ರೆಡಿ ಆಗೈತಿ ಇದು.
ಹಾಂ ರೀ.
ಇಷ್ಟು ದಿನ ಆದ್ರೆ ಸಾಕು.
ಅದ್ರ ಸ್ಮೆಲ್ ಎಷ್ಟು ಮಸ್ತ್ ಬರಾಕತ್ತದಲ್ರಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರದ ಮತ್ತು ಜೀರಿಗೆದ.
ಹ್ಞೂ ಬರೀ ಕುಟ್ಟು ಮುಂದೆ ಕುಟ್ಟು ಮುಂದೆ ಸ್ಮೆಲ್ ಬರ್ತೈತೆ ಅದ್ರ, ಮತ್ತು ಅಷ್ಟೇ ಹೆಲ್ದಿ.
ಹೌದು, ಎಸ್.
ಸೊ ಈಗ ಅದನ್ನ ಸ್ವಲ್ಪ ನೀರು ಕಾಸ್ಕೊಂಡು ಅದ್ರೊಳಗೆ ಎಲ್ಲ ಹುಳಿ ಮತ್ತು ಬೆಲ್ಲ ಹಾಕೊಳ್ಳೋಣ, ಸ್ಟಾರ್ಟ್ ಮಾಡೋಣ.
ಹಾಂ ಹಾಂ. ಓಕೆ, ಅಂದ್ರೆ ನೆಕ್ಸ್ಟ್ ಈಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತಾರೆ. ಹ್ಞೂ ಹ್ಞೂ ಫಸ್ಟಿಗೆ ಗ್ಯಾಸ್ ಹಚ್ಕೋತೀರಿ.
ಹ್ಞೂ ಹ್ಞೂ ನೀರು ತಗೋ
ನೀರು ಎಷ್ಟು ಹಾಕ್ಬೇಕು ಹೇಳ್ರಿ ನೀವು
ಹಾಕಿ. ಸೊ ಇವತ್ತು ಆ್ಯಕ್ಚುಲಿ ನಮ್ಮ ಮನೆ ರಾಗಿ ಮುದ್ದೆ ಐತಿ, ಅದ್ರ ಸಂಬಂಧ rasam ಮಾಡತ್ತೀವಿ.
ಅದ್ರ ಸಲುವಾಗಿ? ಹೌದು.
ಸೊ ಈಗ ನೀರಂತೂ ಕುದಿಯತೈತಿ.
ಹಾಂ ರೀ ಅಣ್ಣ ರೀ.
ಇದಕ್ಕೆ ಫಸ್ಟಿಗೆ ಬೆಲ್ಲ, ಯಾಕಂದ್ರೆ ಹುಳಿ ಇರ್ತೈತಲ್ಲ ಭಾಳ, ಸೊ ಬೆಲ್ಲ,
ಹ್ಞೂ ಹ್ಞೂ ಅಂದ್ರೆ ಹುಂಚಿ ಹುಳಿ ಹಾಕತ್ತೀರ ಅನ್ನೋದಕ್ಕೆ ಮುಂಚೆನೇ ಬೆಲ್ಲ ಹಾಕತ್ತೀರಿ.
ಹ್ಞೂ ಹ್ಞೂ ಬೆಲ್ಲ,
ಓಕೆ, ಬೆಲ್ಲ ಒಂದು ಎರಡು ಟೇಬಲ್ ಸ್ಪೂನ್.
ಹುಂಚಿ ಹುಳಿ
ಕುದಿಯೋ ನೀರೊಳಗೆ ಹುಂಚಿ ಹುಳಿ ಅದೊಂದು ಎರಡು ಟೇಬಲ್ ಸ್ಪೂನ್.
ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು.
ಯಾಕಂದ್ರೆ ಇದ್ರೊಳಗೆ ಜಾಸ್ತಿ ಖಾರದೇನಿಲ್ಲ, ಮೆಣಸಿನ ಕಾಳು ಅಷ್ಟು ಖಾರ.
ಹಾಂ ಹಾಂ
ಸೊ ಈಗ ಆಗಲ್ ರೆಡಿ ಮಾಡ್ಕೊಂಡು ಕುಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೆ ಪೌಡ್ರ್, ಮೆಣಸ ಮತ್ತು ಜೀರಿಗೆದ.
ಹಾಂ ಹಾಂ ರೀ. ಜೀರಿಗೆ ಪೌಡ್ರ್.
ಸೊ ಅದನ್ನೆಲ್ಲ ಫುಲ್ ಹಾಕೊಂಡ್ಬಿಡು ಇವಾಗ.
ಹ್ಞೂ
ಹಾಕಿ ಚೆಂದಾಗಿ ಸ್ಟರ್ ಮಾಡೋಣ.
ಎಷ್ಟು ಲಘು ಅದ್ರ ಸ್ಮೆಲ್ ಬರಾಕ್ ಸ್ಟಾರ್ಟ್ ಆಯ್ತು ನೋಡ್ರಿ.
ನೆಗಡಿ ಗಿಗಡಿ ಇದ್ದಿದ್ದೆಲ್ಲ ಕ್ಲಿಯರ್, ನೆಗಡಿ ಜ್ವರ
ಸ್ವಚ್ಛ ನೋಡ್ರಿ, ಒಂದು ಆಯುರ್ವೇದಿಕ್ ಆದಂಥ rasam ಎರಡು ಮೂರು ಐಟಮ್ನಾಗ ರೆಡಿ.
ಎರಡ ಐಟಮ್ಸ್, ಎರಡು ಮೂರು ಐಟಮ್ಸ್ ಆದ್ರೆ ಸಾಕು ಮನ್ಯಾಗಿಂದದು.
ಓಕೆ, ಮತ್ತು ಇವೆಲ್ಲ ಏನು ತೊಗೊಂಡಿರಲ್ಲ ನಾರು, ಇವ್ರದ್ದು ಏನು ಮಾಡೋರು ಅದ ರೀ?
ಹ್ಞೂ ಸಣ್ಣ ಕಾಸಕ್ಕಿಡೋನು, ಆಮೇಲೆ ಅದಕ್ಕೊಂದು ಸ್ಲೈಟ್ ಒಗ್ಗರಣೆ ಕೊಟ್ಟು ಮ್ಯಾಲಿನ ತಡ್ಕ ಕೊಟ್ಬಿಟ್ರಂದ್ರೆ first class rasam ready.
ಹಾಂ ಹಾಂ. ಓಕೆ, ready.
So ಈಗ ಇದು ಫುಲ್ ಎಲ್ಲ ಕುದಿಯಾಗತೈತಿ, ಫುಲ್ ಕಲರು ಚೇಂಜ್ ಆದಾಗ ಅನ್ಸತ್ತೆ ಇದ್ರದ್ದು.
ಹಾಂ ರೀ. ಓಕೆ.
ಎಷ್ಟು ಜಾಸ್ತಿ ಕುದಿಯೋದಿಲ್ಲ ಅಷ್ಟು ಅದರದ್ದೆಲ್ಲ ಇಂಗ್ರೀಡಿಯೆಂಟ್ಸದ್ದು ಇದನ್ನು ಬರ್ತೈತಿ.
ಹಾಂ ರೀ. ಫ್ರೇಗ್ನೆನ್ಸ್ ಎಲ್ಲ ಸಾಂಬಾರ್ನಾಗ.
ಹ್ಞೂ ಸಾಂಬಾರ್ ಒಳಗೆ ಅದ್ರದ್ದು ಮಸಾಲದೆಲ್ಲ ಬರ್ತೈತಿ.
ಹ್ಞೂ ಹ್ಞೂ
ಸೊ ಈಗ ಇದನ್ನು ತೆಗೆದು ಬಾಜುಕಿಡೋನು.
ಓಕೆ, ಗೊತ್ತಾಗ.
ಓಕೆ, ಇದಕ್ಕೆ ಈಗ ಒಂದು ಉಳಿತಂತಂದ್ರೆ ಇದಕ್ಕೆ ತಡ್ಕ ಕೊಡ್ಬೇಕು ಅಷ್ಟೇ ಇದಕ್ಕೆ.
ಹಾಂ.
ಹ್ಞೂ ತಡ್ಕ ಕೊಡೋಕ್ಕೇನಿಲ್ಲ, ಜಾಸ್ತಿ ಸಿಂಪಲ್ ತಡ್ಕ ಕೊಡೋದು.
ಹ್ಞೂ ಹ್ಞೂ ಡೈರೆಕ್ಟ್ ತವಿ ಒಳಗೆ
ಸ್ವಲ್ಪ ಹಾಂ, ಇದ್ರೊಳಗೆ ಎಣ್ಣೆ ಹಾಕಿ.
ನೋಡ್ರಿ, ನಮ್ಮ ಅಣ್ಣಾರು ಎಲ್ಲಾರು ತೊ ಎಲ್ಲಾನು ಸಾಮಾನು ತೊಗೊಂಬಂದ್ಬಿಟ್ಟಾರೆ.
ಹ್ಞೂ ಹ್ಞೂ
ಇದ್ರೊಳಗೆ ಎಣ್ಣೆ ಹಾಕೊಂಡ್ರೆ. ಓಕೆ, ನೋಡ್ರಿ ಎಣ್ಣೆ ಎಷ್ಟು ಬೇಕು,
ಇನ್ನೂ ಸ್ವಲ್ಪ. ಹ್ಞೂ okay,
ಒಂದು two and half table spoon ಅಷ್ಟು ಎಣ್ಣೆ ಹಾಕೊಂಡೇವು ನಾವೀಗ. ನೋಡ್ರಿ, ಈ ರೀತಿ ತಡ್ಕ ಕೊಡೋದಕ್ಕೆ ದೇಸಿ ತಡ್ಕ ಅಂತೇವೆ ನಾವು. ಡೈರೆಕ್ಟ್ ಚಮಚೆ ಒಳಗೆ ಎಣ್ಣೆ ಕಾಸ್ಕೊಂಡು ತಡ್ಕ ಕೊಡೋದಕ್ಕೆ ಎಣ್ಣೆನ ಹಾಕ್ಬೇಕ್ರೆ ನಾನಾರೇ ಬೇರೆ ಏನು ತುಪ್ಪ ತೊಗೊಂಡ್ರೆ ನಡೀತೈತಿ.
ತುಪ್ಪ ಹಾಕಿದ್ರೆ ನಡೀತೈತಿ,
ಓಕೆ
ಅದು ನಿಮ್ಮ ಟೇಸ್ಟಿಗೆ ಅದು. ಇದಕ್ಕೆ ಹಂಗೆ ಕುಡಿದ್ರೆ ನಡೀತೈತೆ ಅದನ್ನ.
ಓಕೆ, ಸ್ವಲ್ಪ ತಡ್ಕ ಇಲ್ಲ ಅಂತ
ಸ್ವಲ್ಪ ಅನ್ನ ಮುದ್ದೆ ಜೋಡಿ ತಿನ್ಬೇಕಂತಂದ್ರೆ ಸ್ವಲ್ಪ ಒಗ್ಗರಣೆ ಇದ್ರೆ ಚಲೋ ಆಕೈತಿ.
ಚಲೋ ಆಕೈತ್ರಿ. ಕರೆಕ್ಟ್.
ಜೀರಿಗೆ ಹಾಕಪ್ಪ ಒಂದು ಸ್ವಲ್ಪ, ಎಣ್ಣೆ ಕಾದೈತೆ ಹೆಂಗದನ್ನ.
ಜೀರಿಗೆ ಹಾಕಿ. ಓಕೆ,
ಹ್ಞೂ
ಈಗೇನು ಹಾಕೊಂಡ್ರಿ ಅದಕ್ಕೆ?
ಕರಿಬೇವು ಮತ್ತು ಮೆಣಸು. ಹ್ಞೂ ಹ್ಞೂ ಮೆಣಸು ಮೆಣಸಿನ್ಕಾಯಿ ಹಾಕ್ರಿ.
ಓಹೋ ಹೋ ಹೋ ಹೋ, ಮೆಣಸಿನ್ಕಾಯಿ ಹಾಕೊಂಡ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ.
ಹ್ಞೂ
ವಾ ವಾ ವಾ, ಫಸ್ಟ್ ಕ್ಲಾಸ್ ತಡ್ಕ ತೋರಿ ಚಮಚೆ ಹೆಂಗತ್ ನೋಡ್ರಿ ತಡ್ಕ, ಜಬರ್ದಸ್ತ್ ಐತಿ.
ಹ್ಞೂ ಬಿಸಿ ಬಿಸಿ ಆಯ್ತು ಏಕ್ದಮ್.
ಓಕೆ, ವಾ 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 ವಾ, ಪ್ರೊಫೆಷ್ನಲ್ ತಡ್ಕ. ಆ ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದು. ವಾವ್, ಏನ್ ಜಬರ್ದಸ್ತ್ ಆತ್ರಿ ಇದು. ಕರ್ನ ಅಲ್ಟಿಮೇಟ್ ಸ್ಮೆಲ್.
ಹ್ಞೂ
ಈಗ ಇದು ರೆಡಿ ಆಗೈತೆ, ನಂಗೆ ಸರ್ವ್ ಮಾಡಿ ಕೊಡ್ತೀರೇನ್ರಿ?
ಎಸ್, ಸರ್ವ್ ಮಾಡಿ ಕುಡಿಯೋಕೆ ಕೊಟ್ಬಿಡ್ತೇನೆ.
ಓಕೆ, ಸೊ ಅಲ್ಲಿವರೆಗೂ ನೀವು ಹೋಗಿ ಪಟಕ್ ಅಂತೇಳಿ ರಿಕ್ಯಾಪ್ ನೋಡ್ಕೊಂಬರ್ರಿ.
ನೀವು ಮನಿ ಒಳಗ ಮಳೆಗಾಲದಾಗ ದೇಸಿ ಸ್ಟೈಲ್ ಒಳಗ ಕರಿಮೆಣಸಿನ ಆಯುರ್ವೇದಿಕ್ rasam ಮಾಡ್ಬೇಕಂತಂದ್ರೇನ ಬರ್ರಿ. ಹಂಗಿತ್ತಂದ್ರ ಅದಕ್ಕ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಮಾಡುವ ವಿಧಾನನ ಹೇಳ್ಕೊಡ್ತೀನಿ. ಕಾಳು ಮೆಣಸು ಎರಡು ಟೇಬಲ್ ಸ್ಪೂನ್, ಬೆಲ್ಲ ಎರಡು ಟೇಬಲ್ ಸ್ಪೂನ್, ಹುಣಸೆ ಹುಳಿ ಎರಡು ಟೇಬಲ್ ಸ್ಪೂನ್, ಅಡುಗೆ ಎಣ್ಣೆ ಒಗ್ಗರಣೆಗೆ, ಒಣ ಮೆಣಸಿನಕಾಯಿ ಮೂರರಿಂದ ನಾಲ್ಕು, ಸಾಸಿವೆ ಒಂದು ಟೇಬಲ್ ಸ್ಪೂನ್, ಜೀರಿಗೆ ಒಂದು ಟೇಬಲ್ ಸ್ಪೂನ್, ಕರಿಬೇವು ನಾಲ್ಕರಿಂದ ಐದು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಗ್ಯಾಸ್ ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಕೋರಿ. ಅದ್ರೊಳಗ ಕರಿಮೆಣಸು ಮತ್ತ ಜೀರಿಗೆ ಹಾಕೊಂಡು ಎರಡ್ ನಿಮಿಷ ಹುರ್ಕೋರಿ. ಹುರ್ಕೊಂಡಿರೋದನ್ನ ಕುಟಾಣಿಗೆ ಹಾಕಿ ತರಿ ತರಿಯಾಗಿ ಕುಟ್ಕೋರಿ. ಗ್ಯಾಸ್ ಸ್ಟೋವ್ ಮೇಲೆ ಒಂದು ಬಾಂಡೆ ಇಟ್ಕೊಂಡು ಅದ್ರೊಳಗ ನೀರನ್ನ ಹಾಕ್ರಿ. ನೀರು ಕುದಿಯೋ ಮುಂದ ಅದ್ರೊಳಗ ಬೆಲ್ಲ, ಹುಣಸೆ ಹುಳಿ, ಉಪ್ಪು ಮತ್ತ ರೆಡಿ ಮಾಡಿರೋ ಮಸಾಲಿನ ಹಾಕಿ ಚಂದಗ ಕುದಿಸ್ಕೋರಿ. ಲಾಸ್ಟಿಗೆ ಒಂದು ತಡಕಾ ಕೊಡಾಕ ಒಂದು ದೊಡ್ಡ ಚಮಚೆ ಒಳಗ ಎಣ್ಣೆ ಕಾಯಿಸ್ಕೊಂಡು ಅದ್ರೊಳಗ ಸಾಸ್ವಿ, ಕರಿಬೇವು ಮತ್ತ ಒಣ ಮೆಣಸಿನಕಾಯಿ ಹಾಕಿ ಅದನ್ನ ರೆಡಿ ಆಗಿರೋ rasam ಒಳಗ ಹಾಕಿದ್ರ ಪಕ್ಕಾ ದೇಸಿ ಸ್ಟೈಲ್ ಒಳಗ ಚಟ್ ಪಟ್ rasam ರೆಡಿ.
ಸೊ ಡಿಶ್ ಅಂತೂ ಈಗ ರೆಡಿ ಆಗೈತಿ, ಎಕ್ದಮ್ ಬಿಸಿ ಬಿಸಿ ಐತಿ.
First class.
So ತಗೋರಿ KaiTuttu.
ಫಸ್ಟ್ ಇದನ್ನ ಬಾಯ್ಲೆ ಕುಡಿಲೋ ಏನು ಮೂಗ್ಲೆ ಕುಡಿಲೋ ಅಂತ ಗುರ್ತಾಗೋದು ಫಸ್ಟ್.
ಮೂಗ್ಲೆ ಕುಡೀರಿ ಫಸ್ಟ್.
ಮೂಗಲೆ ಸ್ಮೆಲ್ ತಗೋರಿ, ನೆಗಡಿ ಕಮ್ಮಿ ಆಕೈತಿ.
ಹಾಂ, ಓಕೆ,
ತಗೋರಿ, ಒಳಗಡೆ ಫುಲ್ ಬಾಡಿ ಎಲ್ಲ ಗರಂ ಆಕೈತಿ.
ನೀವು ಟೇಸ್ಟ್ ಮಾಡ್ರಿ ನಾನು ಫಸ್ಟ್ ಮಾಡಿದ್ರಿ.
ನಾ ಟೇಸ್ಟ್ ಮಾಡೇನಿ. ಹ್ಞೂ, ಬರೀ ಸ್ಮೆಲ್ನೇ ಗೊತ್ತಾಕೈತಿ ನಮ್ಗೆ ಹೆಂಗಾಗೈತೆ ಅಂತೇಳಿ.
ಓಕೆ,
ತಗೋರಿ.
ನೀವು ನೀವು ತಗೊಂಡು ನೋಡ್ರಿ ಒಮ್ಮೆ.
ಹ್ಞೂ
ನೀವು ಒಂದು ಸ್ಪೂನ್ ತಗೋರಿ, ನಾ ಒಂದು ಸ್ಪೂನ್ ತೊಗೋತೀನಿ.
ನೋಡಿ, ರೆಡಿ ಮಾಡೋ ಮುಂದೆ ಇತ್ತ ಹಿಂಗೆ
ಆ
ಹೆಂಗೈತೆ,
ಜಬರ್ದಸ್ತ್. ಏನ್ರಿ ಇದು,
ಬಾಡಿ ಎಲ್ಲ ಗರಂ ಆಕೈತಿ, ನೆಗಡಿ ಕೆಮ್ಮ.
ಗಂಟ್ಲೆಲ್ಲ ಹಿಂಗೆ ಗರಂ ಆಗತೈತೆ.
ಹ್ಞೂ ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೊಂಡ್ರೆ ಎಣ್ಣೆ ಎಲ್ಲ ಕೆಳಗೆ ಇಳಿಬೇಕು ಅದಷ್ಟೇ.
ಹ್ಮ್
ಹ್ಮ್
ಚಂದ ಮಿಕ್ಸ್ ಮಾಡ್ಕೊಂಡು ಇದನ್ನ ಹಂಗೆ
ಮಸ್ತ್ ಆಗೈತ್ರಿ
ಕರ್
ಸೂಪ್ ಅದನ್ನ ಕುಡಿದ್ರು ನಡೀತೈತಿ, ಅಥವಾ ಊಟದ ಜೊತೆ ತೊಗೊಂಡ್ರು ನಡೀತೈತಿ. ಹ್ಞೂ
ದೇಸಿ ಸೂಪ್ ಅನ್ಕೋರಿ ಅಥವಾ ಸಾಂಬಾರ್ ಅನ್ಕೋರಿ ಅಥವಾ rasam ಅನ್ಕೋರಿ, ಆಲ್ ಇನ್ ಒನ್ ಜಟ್ಪಟ್ ಏನ್ರನ
rasam.
Rasam
ಜಟ್ಪಟ್ rasam.
ನೆಗಡಿ ಕೆಮ್ಮು ಏನೇ ಇರಲಿ ಲಘು ಕಡಿಮೆ ಆಗ್ತೈತಿ. ಇದನ್ನಷ್ಟ ಕುಡಿದ್ರೆ ಸಾಕು, ಅದ್ರ ಜೊತೆ ಏನು ತಿನ್ಬೇಕಂತೇನಿಲ್ಲ.
ಹ್ಮ್
ಸೂಪ್ ಗತೇನು ಕುಡಿದ್ರು ನಡಿತೈತಿ, ಇಲ್ಲಾಂದ್ರೆ ನೀವು ಅನ್ನದೊಳಗೆ ಇಲ್ಲ ಮುದ್ದೆ ಜೊತೆ ತಿಂದ್ರೂ ನಡಿತೈತಿ.
ಇಲ್ಲ, ಹಂಗೆ ಕುಡಿದ್ರೆ ನಡೀತೈತಿ.
ಆಕ್ಚುಲಿ ಹೇಳಿ ಶ್ವೇತಾ, ಈಗ ಮಳೆಗಾಲ ಸ್ಟಾರ್ಟ್ ಆಗ್ ಬಂತ. ಸೊ ಆಲ್ರೆಡಿ ಜೂನ್ ಜೂನ್ ಅಲ್ಲ, ಜೂನ್ ಸ್ಟಾರ್ಟ್ ಆಗೈತಿ, ಸಾಲಿನೂ ಸ್ಟಾರ್ಟ್ ಆಗ್ಯಾವ.
ಹೌದು, ಜೂನ್ ಸ್ಟಾರ್ಟ್ ಆಗೈತಿ.
ಸಣ್ಣ ಹುಡುಗರಿಗೆ ಕೆಮ್ಮ ನೆಗಡಿ ಸ್ಟಾರ್ಟ್ ಆಗೋದು ಜಾಸ್ತಿ ಈಗ. ಸೊ ಮಳೆಗಾಲದಾಗ ಇದನ್ನ ಮಾಡಿಕೊಟ್ರೆ ಅಂದ್ರ ಮನ್ಯಾಗ ಜಬರ್ದಸ್ತ್.
ಮಳೆಗಾಲದೊಳಗ
ನೀವು ಅದು ಏನದ ಜಟ್ಪಟ್ ಸೂಪ್ ಸಿಗ್ತಾವಲ್ಲ, ಅದ್ರ ಬದ್ಲಿ ಇಂಥದ್ದು ಮಾಡಿ ಕುಡ್ಸಿದ್ರಂದ್ರ ಒಂದ್ ಸೈಡಿಂದ ಆಯುರ್ವೇದಿಕ್ ಆತು, ಒಂದ್ ಸೈಡಿಂದ ಹೆಲ್ದಿನೂ ಆತು, ಭಾರಿ ಬೆಸ್ಟ್ ಆಗೈತಿ.
ಹೌದು, ಸ್ಯಾಚೆಟ್ ಹೆಲ್ತ್.
Thank you so much ರೇನಾರಿ, ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನ ತೆಗೆದ ನಮ್ಗೆ ಜಟ್ಪಟ್ಟಾದಂಥ ರಸಮನ್ನ ಮಾಡಿ ತೋರಿಸಿದ್ರಿ.
okay ಹ್ಞೂ ನಮಸ್ಕಾರ.
ತುಂಬ ಹೃದಯದ ಧನ್ಯವಾದಗಳು. ಹೆಂಗ ಅನಿಸ್ತ್ರಿ?
ನಿಮ್ಗೆ ಹೆಂಗ ಅನಿಸ್ತು ಮಮ್ಮ ಬಂದ ನಮ್ಮ ಕಾರ್ಯಕ್ರಮ?
ಹಾಂ, ಮಸ್ತ್ ಚಲೋ ಆತ್ಲ. ಎಲ್ಲ ಮಾಡಿದ್ದಂತೂ ಲೈಟಿಂಗ್ ಗೀಟಿಂಗ್ ಅಷ್ಟೇ.
ಹಾ ಹಾ ನೋಡ್ರಿ, ಸೊ ಸ್ಟುಡಿಯೋದೆಲ್ಲ ಲೈಟಿಂಗ್ ಮಾಡಿದ್ದ ಅನ್ನಾರನ.
ಆದ್ಮೇಲೆ ಇವತ್ತ ಬಂದಿದ್ದೆ. ಹ್ಞೂ
ಅದಾದ್ಮೇಲೆ ಇವತ್ತು ವಾಪಸ್ ರೀ ಎಂಟ್ರಿ ಕೊಟ್ಟಾರ. ಅಂದ್ರ ಸ್ಟುಡಿಯೋಗೆ ರೀ ಎಂಟ್ರಿ ಕೊಟ್ಟಾರ. ಇದಕ್ಕೂ ಮೊದಲ ಒಂದೆರಡು ಸಲ ಸೆಲೆಬ್ರೇಷನ್ ಅಲ್ಲಿ ಇಲ್ಲಿ ನೋಡಿರ್ಬೋದು.
ಹ್ಞೂ ಸೆಲೆಬ್ರೇಷನ್ ಬಂದಿದ್ದೆ.
ಬಟ್ ಪ್ರೋ ಆಫಿಷಿಯಲ್ ಆಗಿ ಇವತ್ತು ಎಂಟ್ರಿ ಕೊಟ್ಟಾರ ನಮ್ಮ ಅಣ್ಣಾರ.
ಪ್ರೊಫೆಷ್ನಲ್ ಇದಕ್ಕೆ ಆಫೀಷಿಯಲ್ ಆಗಿ.
Thank you so much ನಿಮ್ಗೆ.
ಓಕೆ.
ನಮ್ಮ ಮಾಮರಂತ್ರ ಇವತ್ತ ಚಟ್ಪಟ್ ಸು ರಸಮನ್ನ ಮಾಡಿ ತೋರಿಸಿದ್ರ, ಭಾರಿ ಆಗೈತ ಟೇಸ್ಟ್.
rasam
ನೀವು ಒಂದ್ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಕೈತಿ. ನೀವು ಯಾರು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ, nine nine one six nine nine one six three ಫೈವ್ಗೆ ಮೆಸೇಜನ್ನು ಮಾಡಿರಿ. ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ I ಡಿಗಳು ಅದಾವ, ಟಾಕ್ ಟು ಶ್ವೇತಾ ಪವನ್ ಬೆಳಗಾವಿ ಚಿಟ್ಟೆ KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನು ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು.
ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು. ಇವತ್ತಿನ ಎಪಿಸೋಡ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಡೆಫಿನೆಟ್ಲಿ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲಿ ಎಂಡ್ ಮಾಡತ್ತೀವಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಇನ್ನೊಂದು ರೆಸಿಪಿ ಒಳಗ ಸಿಗೋಣಂತ. Until then have a good day, love you all, bye, take care.